ನೈಜವಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲೂ ಅನ್ಸಲ್ಲ ಅವ್ರು ಆಕ್ಟ್ ಮಾಡ್ತಿದ್ದಾರೆ ಅಂತ, ಅಷ್ಟು ನೈಜವಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಈ ಸಿನಿಮಾದ ಪ್ರೊಡ್ಯೂಸರ್ ಆದ ರವಿ ಶಾಮನೂರ್ ಸರ್, ಅವ್ರ ಫ್ಯಾಮಿಲಿ, ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಸಾಟೆ ಕ್ಯಾರೆಕ್ಟರ್ ಮಾಡಿದಂತ ಸರ್, ಅದ್ಭುತವಾಗಿ ಆಕ್ಟ್ ಮಾಡಿದೀರಾ ಸರ್. ಅಂದ್ರೆ ಫುಲ್ ಸಿನಿಮಾ ಸೀರಿಯಸ್ ಆಗಿ ಹೋಗಿ ಲಾಸ್ಟ್ ಅಲ್ಲಿ ಕಾಮಿಡಿನೂ ಇದೆ, ಅದ್ರ ಜೊತೆಗೆ ಒಂದು ಎಮೋಷನಲ್ ಪಾತ್ರನು ತುಂಬಾ ಚೆನ್ನಾಗಿ ಮಾಡಿದೀರಾ. ತಾಯಿ ಪಾತ್ರ ಆಗ್ಲಿ, ಎಲ್ಲರೂ ಎಲ್ಲ ಪಾತ್ರಗಳು, even heroine is very beautiful. Sir ಪಾತ್ರ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ overall it's a complete package. Comedy ಇದೆ, ಅದ್ಭುತವಾದ ಡೈಲಾಗ್ಸ್ ಇದೆ, ಒಳ್ಳೆ ಸಾಂಗ್ಸ್ ಇದೆ, ಸೂಪರ್ ಡೈರೆಕ್ಷನ್ ಇದೆ. ಸೊ ಉಡಾಳ ಸಿನಿಮಾ ನೀವೆಲ್ಲರೂ ಥಿಯೇಟರಿಗೆ ಬಂದು ನೋಡಿ ಈ ಸಿನಿಮಾನ ಸೂಪರ್ ಹಿಟ್ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. All the best, <laughs> all the best, all the best.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಇದೇ ಬ್ಯಾನರಿಂದ ನನಗೆ ಫಸ್ಟ್ ಅವಕಾಶ ಬಂದಿದ್ದು. So I am forever grateful for that opportunity. Prithvi ನನ್ನ ಫಸ್ಟ್ ಹೀರೋ, ಈಗ ಬೇರೆ ಹೀರೋಯಿನ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಬಟ್ ನಿಜವಾಗ್ಲೂ ಪೃಥ್ವಿ ತುಂಬ ಚೆನ್ನಾಗಿ ಮಾಡಿದ್ಯಾ. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಪದವಿ ಪೂರ್ವಗಿಂತ ಈ ಸಿನಿಮಾ ನೋಡೋಕ್ಕೆ it's like 10 times better. He's an all rounder, ಎಲ್ಲರಿಗೂ ಗೊತ್ತೇ ಗೊತ್ತು. ನನಗೆ ಅಮೋಲ್ ಅವರು ಪದವಿ ಪೂರ್ವ ಟೈಮಿಂದ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾಯಿದ್ರು. He's brilliant. ನನಗೆ ಮನದ ಕಡಲು ಟೈಮಲ್ಲೂ ತುಂಬ ನನಗೆ ಹೆಲ್ಪ್ ಮಾಡಿದ್ದಾರೆ. And I think I hope you make more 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 films like this. Sunaina ಅವ್ರು ಹೇಳ್ದಂಗೆ it's such a Hindi coded film. ಅಂದರೆ ಫರಾ ಖಾನ್, ಈಗ ಆರ್ಯನ್ ಖಾನ್ ಮಾಡಿರೋ ಫಿಲ್ಮ್ಸ್ ಥರ ಇದು ಅಷ್ಟೇ ಎಷ್ಟು ನ್ಯೂಆನ್ಸ್ಡ್ ಮತ್ತು it's a perfect blend of comedy, emotional ಮತ್ತು ಲವ್ ಸ್ಟೋರಿ. ರಿತಿಕಾ ಆ್ಯಂಡ್ ಪೃಥ್ವಿ ತುಂಬ ಚೆನ್ನಾಗಿರೋ ಪೇರ್ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾನು ಒಂಚೂರು ಜೆಲಸ್ ಆಗಿದ್ದೀನಿ ನನಗೆ ಈ ಸಿನಿಮಾ ನಂಗೆ ಅವಕಾಶ ಕೊಟ್ಟಿಲ್ಲ ಅಂತ. ಹೋಪ್ಫುಲಿ ನೆಕ್ಸ್ಟ್ ಟೈಮ್ ಮತ್ತೆ ಪೃಥ್ವಿ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಆಮೇಲೆ ಎಷ್ಟು ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. Honestly, I no word. Sir, first ನಗ್ಸಿದ್ರಿ, ಆಮೇಲೆ ಲಾಸ್ಟಲ್ಲಿ ಒಂಚೂರು ಅಳು ಬರ್ಸಿದ್ರಿ. ನನಗೆ ತುಂಬ ಖುಷಿ ಆಗ್ತದೆ. ಈ ಟೀಮಿಗೆ ಸಪೋರ್ಟ್ ಮಾಡಿ. ನಿಜವಾಗ್ಲೂ ಒಳ್ಳೆ ಸಿನಿಮಾ ಇದು. ಬರೀ ಬಿಜಾಪುರ ಕತೆ ಅಲ್ಲ, ನಮ್ಮ ಕನ್ನಡದವ್ರ ಕತೆ. ಒಳ್ಳೇದಾಗ್ಲಿ and forever happy and grateful for the team. Thank you so much and congratulation.
ಇವತ್ತು ಉಡಾಲ ಸಿನಿಮಾ ನೋಡಿದೆ. ಅಂಡ್ ಈ ವರ್ಷ ನಾನು ನೋಡಿರೋದ್ರಲ್ಲಿ ಪ್ರಾಬ್ಲಿ ಇದು ನನ್ನ ಫೇವ್ರೆಟ್ ಫಿಲ್ಮ್. ಎಲ್ಲ ಅಂದ್ರೆ ಪ್ರತಿ ಸೀನು ತುಂಬಾ ಕನ್ವಿಕ್ಷನ್ ಇಂದ ಮಾಡಿದ್ದಾರೆ ಸರ್. ತುಂಬಾ ಇಷ್ಟ ಆಯ್ತು. ಅಂಡ್ ಆಲ್ಮೋಸ್ಟ್ ಬಿಜಾಪುರ್ಗೆ ಹೋದಂಗೆ ಆಯ್ತು. ಆ ವೈಬು, ಬಿಜಾಪುರ್ ಕಲ್ಚರ್ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಕ್ಯಾಪ್ಚರ್ ಮಾಡಿದಾರ. And bro, you are my favourite actor. Star is born ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ರೊಮ್ಯಾನ್ಸ್ ಇರ್ಬೋದು, ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ಅಂಡ್ ಇವ್ರು ಎಷ್ಟು ಕನ್ವಿಕ್ಷನ್ ಇಂದ ಸಿನಿಮಾ ತೆಗ್ದಿದಾರೋ ಅಷ್ಟೇ ಕನ್ವಿಕ್ಷನ್ ಇಂದ ಇವ್ರ ಶೋಲ್ಡರ್ ಮೇಲೆ ಫಿಲಮ್ ಕ್ಯಾರಿ ಮಾಡಿದ್ದಾರೆ, ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ತನಕ. ಬಸ್ಯಾ ಕ್ಯಾರೆಕ್ಟರ್ ಇರ್ಬೋದು, ಎಲ್ಲರೂ. ಅಂಡ್ ಸರ್, ಮ್ಯಾಮ್ ಜೊತೆ ನಾನು ಆಕ್ಟ್ ಮಾಡಿದ್ದೀನಿ. ಸರ್, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಈ ಒಳ್ಳೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನೀವು ಮೊಬೈಲಲ್ಲಿ OTTಗೆ ಬರುತ್ತೆ ಅಂತ ಕಾಯ್ಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. Because ಈ ತರ ಒಂದು ಸಿನಿಮಾನ ಸಪೋರ್ಟ್ ಮಾಡಿದ್ರೆ ಈ ತರ ಇನ್ನೊಂದು 10 ಸಿನಿಮಾ ಬರುತ್ತೆ. And ಈ ತರ ಎಲ್ಲಾ ಟ್ಯಾಲೆಂಟ್ಸು ಬೆಳೀತಾರೆ. And all the very best, sir. ತುಂಬಾ ಖುಷಿ ಆಯ್ತು. All the very best. Thank you, thank you, thank you.
ಪಟ್ಟೆ ಫ್ರಮ್ ಫಸ್ಟ್ ಕಾರ್ತಿಕ್ ಅವರಿಂದ, then everybody else who's seen it. Friday first day first ಹೋಗ್ಬೇಕಾಗಿತ್ತು, but ಬೇರೆ ಏನೋ ಕೆಲಸ ಆಗ್ಲಿಲ್ಲ. I'm so happy ಇವತ್ತು ಬಂದ್ಬಿಟ್ಟು ನೋಡಿದೆ. I known Amol from the time Yogaraj sir used to call him Amul baby.
Congratulations. Udala picture ಬಗ್ಗೆ ಫಸ್ಟ್ ಹೇಳಕ್ ಇಷ್ಟಪಡೋದೇನಪ್ಪ ಅಂತಂದ್ರೆ, ಒಂದು ಪಕ್ಕಾ ನಾರ್ತ್ ಕರ್ನಾಟಕದ ಪ್ಯೂರ್ ಎಂಟರ್ಟೈನರ್ ಐತೆ ಇದು. ಅಂದ್ರೆ ಗಿಚ್ಚು ಡೈಲಾಗ್ಸ್ ಅದಾವು. ಆಮೇಲೆ ನಮ್ಮ ಲ್ಯಾಂಗ್ವೇಜಿಗೆ ಒಂದು ಹ್ಯೂಮರ್ ಸಿಗ್ತದಲ್ಲ ನಿಮಗೆ ಮಾತ್ ಮಾತ್ನಾಗ, ಅದನ್ನ ಭಾಳ ಚಂದ ಯೂಸ್ ಮಾಡ್ಕೊಂಡಾರ. ಅಂಡ್ ಪಕ್ಕೆ ಭಾಳ ಇಷ್ಟ ಆಗ್ತಾರೆ ನಿಮ್ಗೆ. I think ಅಂದ್ರೆ ಈ ಇಷ್ಟು ಕಮ್ಮಿ ಸಮಯದಾಗ ಆ ಕ್ಯಾರೆಕ್ಟರ್ ಅಷ್ಟು ಚಂದ ಹ್ಯಾಂಡಲ್ ಮಾಡೋದೈತಲ್ಲ, ಒಂದ್ ಸ್ವಲ್ಪ ಜಲಸ್ ಆಗುತ್ತೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಡ್ಯಾನ್ಸು, ಆಮೇಲೆ ಟೈಮಿಂಗ್ ಐತಲ್ಲ, ಅಂದ್ರೆ ಮಾತ್ನಾಗ ಆ ಹಿಡ್ತ ಮತ್ತು ಆ ಟೈಮಿಂಗ್ ಅಂತೂ ಭರ್ಜರಿ ಐತಿ. ಎಲ್ಲರೂ ಚಲೋ ಮಾಡ್ಯಾರ. ಅಂಡ್ ಅಮೂಲ್ ಅವರು, I hope ನಿಮ್ಗೆ ಇನ್ನಷ್ಟು ಎಂಟರ್ಟೈನರ್ಸ್ ಇವರಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಭಟ್ರ ಗರಡಿ ಒಳಗೆ ಚಂದಾಗ ಕಸರತ್ತು ಮಾಡಿ ಐತಿ. ಬಹಳಷ್ಟು ಮಜಾನೂ ಐತಿ. ಪ್ರತಿ ಪಾತ್ರನು ನಮ್ಮ ಹರೀಶ್ ಅವರು ಆಗಿರ್ಲಿ, ನಮ್ಮ ಡಾಕ್ಟರ್, ಬೇಬಿ ಡಾಕ್ಟರ್, ಹೀರೋಯಿನ್, ಪ್ರತಿಯೊಬ್ರು, ನಮ್ಮ ಸಾಟೆ, ಎಲ್ಲರೂ ಪ್ರತಿ ಪಾತ್ರನೂ ಕೂಡ ಭಾಳ ಚಂದ ಕುಂತಾರ. ಅದ್ರೊಳಗೆ ಎಂಟೈರ್ ಸಿನಿಮಾ ಒಳಗೆ ನಿಮ್ಗೆ ಹ್ಯೂಮರ್ನ ಅಷ್ಟು ಚಂದ ಕ್ಯಾರಿ ಮಾಡ್ತಾರೆ. ಚಲೋ ಐತಿ ಸಿನಿಮಾ, ಎಂಟರ್ಟೈನ್ ಮಾಡತ್ ನಿಮಗೆ. ಹತ್ತಿರದ ಚಿತ್ರಮಂದಿರದೊಳಗೆ ಆದಷ್ಟು ಬೇಗ ನೋಡ್ರಿ. ಜೈ ಉಡಾಳ.
ನಾನು ಮಹಾಮನಿಯವ್ರು ಮಾತಾಡೋದು. ಉಡಾಳ ರಾಜ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಷೆಯನ್ನು ಉಪಯೋಗ ಮಾಡಿಕೊಂಡು ತುಂಬಾ ಚೆನ್ನಾಗಿ ಸಿನಿಮಾ ಮೂಡುವಂತೆ ಮಾಡಿದ್ದಾರೆ. ಈ ಇಡೀ ಟೀಮ್ಗೆ ನಮ್ಮ ಪಾಟೀಲ್ ಅವರಾಗಿರ್ಬೋದು, ನಮ್ಮ ಶಾಮನೂರ್ ಆಗಿರ್ಬೋದು, ನಮ್ಮ ಪ್ರೀತಿಯ ಬ್ರದರ್ ನಮ್ಮ ಹರೀಶ್ ಅವರಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಸಿನಿಮಾ ಬಿಜಾಪುರ ಬಗ್ಗೆ ತೋರಿಸಿ ಒಂದು ಉತ್ತರ ಕರ್ನಾಟಕದ ಬಗ್ಗೆ ಒಂದು ಹೆಮ್ಮೆ ಮೂಡುವಂತ ಒಂದು ಸಿನಿಮಾ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತೇಳಿ ಈ ಮೂಲಕ ಎಲ್ಲ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.